ಆಹಾಹಾ, Mudde ನೋಡಿದರೆ ನನಗೆ ಹೀಗೆ ರಾಗ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. Mudde ಅಂದರೆ ತುಂಬ ಇಷ್ಟ. ಈ ಹುಳ್ಸೊಪ್ಪು ನೋಡಿ, ಹುಳ್ಸೊಪ್ಪು ಪುಲ್ಗೂರ, ಇದಕ್ಕಿಂತ ಕಾಂಬಿನೇಷನ್ ಇಲ್ಲ ನೋಡಿ ಮುದ್ದೆಗೆ. ಇದಕ್ಕೋಸ್ಕರ ನಾನು ಈ ಪುಲ್ಗೂರು ಮಾಡಲಿಕ್ಕೆ ಒಂದು ಲೋಟ ನೀರು ಹಾಕ್ಬಿಟ್ಟು ಈ ದೊಂಟು ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ ನಾನು. ಇದೊಂದೇ ಹಾಕಿದ್ರೇ ನಂಗೆ ತುಂಬ ಇಷ್ಟ. ಎಲ್ಲನೂ ಬೇಕಾದ್ರೂ ಹಾಕ್ಕೋಬೋದು. ಇದೆಲ್ಲ ಹಾಕ್ಬಿಟ್ಟು ಇವಾಗ ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ಟೊಮೊಟೊ ಕಟ್ ಮಾಡಿ ಹಾಕಿದೆ, ಹುಣಸೆಹಣ್ಣು ಸ್ವಲ್ಪ, ಜೀರಿಗೆ, ಧನಿಯಾ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಅರಿಶಿಣನೂ ಸ್ವಲ್ಪ ಹಾಕ್ಬಿಡೋದು. ತಟ್ಟೆ ಮುಚ್ಚಿಟ್ಬಿಟ್ರೆ ಬೇಗ ಬೆಂದ್ಬಿಡುತ್ತೆ ನೋಡಿ. ಈ ಈ ಸೊಪ್ಪೇನು ಒಂದು ಐದು ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಒಂದು ಸರಿ ಈ ಥರ ಉಲ್ಟಾ ಪಲ್ಟಾ ಮಾಡಿ ತಿರುಗಿಸ್ಬಿಟ್ಟು ತಟ್ಟೆ ಮುಚ್ಚಿಟ್ಬಿಡಿ. ಅಷ್ಟರೊಳಗೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕು. ಇವಾಗ ನಮ್ಗೆ ಇಲ್ಲಿ ಹಾಕ್ಬಿಟ್ರೆ ಇವೆಲ್ಲ ಸೇರಿ ಬೆಂದೋಗುತ್ತೆ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಬರ್ಬೇಕು ತಣ್ಣಗಾದ್ಮೇಲೆ. ಇಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಬೆಂದೋಗಿದೆ. ಇದನ್ನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಸ್ವಲ್ಪ ಚಟ್ನಿ ಮಾಡ್ತೀವಲ್ವ ತರ್ತರಿಯಾಗಿ, ಆ ಥರ ಮಾಡ್ಕೋಬೇಕು. ಇದು ಮಾಡ್ತಾರೆ ತುಂಬ ಜನ, ಹಳ್ಳಿಗಳ ಕಡೆ ಜಾಸ್ತಿ ಮಾಡೋದು. ನನಗೆ ಸೊಪ್ಪು ತಂದರೆ ಸಾಕು, ಮಸೊಪ್ಪು ಇಲ್ಲ ಇದೆ ನೆನಪಾಗೋದು ಫಸ್ಟು. ಬಾಣಲಿ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ ಇಂಗು ಹಾಕ್ಕೋಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ಈ ಕಡಲೆ ನೋಡಿ, ಕರಿ ಕಡಲೆ ಹಾಕ್ಬಿಟ್ಟು ಈ ಥರ ಲೋ ಫ್ಲೇಮ್ ಮಾಡಿ ಫ್ರೈ ಮಾಡ್ತಾಯಿದ್ರೆ ಉಪ್ಪು ಕಡಲೆ ಥರ ಸಿಡಿಯುತ್ತೆ. ಈ ಸಾರು ಜೊತೆ ಮ ಈ ಹುಳ್ಸೊಪ್ಪು ಜೊತೆ ಮಧ್ಯೆ ಮಧ್ಯೆ ಸಿಕ್ತಿದ್ರೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ, ಪ್ರಾಣ ಎದ್ದು ಬರುತ್ತೆ, ಅಷ್ಟು ರುಚಿ ಇರುತ್ತೆ. ಇದಕ್ಕೆ ಈರುಳ್ಳಿ ಒಂದು ಕಟ್ ಮಾಡಿ ಹಾಕ್ಕೋಬೇಕು, ಕರಿಬೇವು ಅರಿಶಿನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ರುಬ್ಬಿಟ್ಕೊಂಡಿರೋ ಎಲ್ಲನೂ ಹಾಕ್ಬಿಟ್ಟಿದ್ದೀವಿ. ಇದಕ್ಕೆ ಉಪ್ಪು ಕೂಡ ಹಾಕ್ಬಿಟ್ಟಿದ್ದೀವಲ್ವ. ಇವಾಗ ನೋಡಿ ಬೇಕಾದರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿ ನಾವು ಯಾವ ಹದಕ್ಕೆ ಬೇಕೋ ನಮ್ಮಿಷ್ಟ ನೋಡಿಕೊಂಡು ಮಾಡ್ಕೊಳ್ಳಿ. ಅಂದರೆ ತುಂಬ ನೀರಾಗಿದ್ದರೆ ಇದು ಚೆನ್ನಾಗಿರಲ್ಲ, ಈ ಥರ ಈ ಹದಕ್ಕಿರಬೇಕು. ಮಾಡ್ಕೊಂಡು ನೋಡಿ, ಈ ಕಡಲೆ ನೋಡಿ, ಅದು ಬರೀದೇ ಎತ್ಕೊಂಡು ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. Mudde ಜೊತೆ ಅದು ಹೆಂಗೆ ಅಗಿಯೋದು ಅಂತಾರೆ, ಆಗುತ್ತೆ, ಟ್ರೈ ಮಾಡಿ. Mudde ನಾಲ್ಗೆ ಮೇಲೆ ಇರುತ್ತೆ, ಆ ಉಪ್ಪು ಕಡಲೆ ಅಲ್ಲಿ ಕೆಳಗೆ ತಗೊಂಡು ಕಚ್ಚಂತ ಕಚ್ಚಿದ್ರೆ ಪಟಕ್ ಅನ್ನುತ್ತೆ ಅದು. ಎಲ್ಲ ಮಿಕ್ಸ್ ಮಾಡಿ ತಿಂದ್ಬಿಡೋದು ಅಷ್ಟೇ. ನಮ್ಮ ನಾವು ತಿನ್ನೋದು ನಮ್ಮ ನಮ್ಮ ರೀತಿಯಲ್ಲಿ ಎಂಜಾಯ್ ಮಾಡ್ಕೊಂಡು ತಿನ್ನಿ. ಇವಾಗ Mudde ನೋಡಿ, ನಾನು ಮುದ್ದೆನೇ ಕಟ್ಕೊಂಡಿಲ್ಲ. ನಾವು ಚಿಕ್ಕವರಿರೋವಾಗ ಬಿಸಿ ಬಿಸಿ Mudde ಮಾಡಿಬಿಟ್ಟು ಈ ಥರ ಕೂಡಿಸ್ಬಿಟ್ಟು ಭಾನುವಾರದೊತ್ತು ಮಾಡ್ತಿದ್ರು. ಹಂಗೆ ಸೋಟ್ ತಗೊಂಡು ಬಡಿಸ್ಬಿಡ್ತಾಯಿದ್ರು. ಬಿಸಿ ಬಿಸಿ ಹಿಂಗೆ ತಿಂದರೆ Mudde ಕಟ್ಟೋಕ್ಕಿಂತ ಮಜಾ ಬರುತ್ತೆ. ನಾ ತಿನ್ನೋದು ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆದರೆ ತಿನ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, Mudde ಕಟ್ಕೊಂಡು ತಿನ್ನಿ. ಇದೂ ನಾನೆಲ್ಲ ಥರ ಎಂಜಾಯ್ ಮಾಡ್ತೀನಿ, ಅದನ್ನೇ ನಿಮಗೂ ತೋರಿಸ್ತೀನಿ ಅಷ್ಟೇ. ಈ ಥರ ಎತ್ಕೊಂಡು ನೋಡಿ, ಉಪ್ಪುಕಡಲೆ ಅದು ಎರಡು ಮೂರು ಸಿಕ್ಕಿದ್ರೂ ಎತ್ಕೊಂಡು ತಿನ್ನಿ. ಇಷ್ಟ ಆಯ್ತಾದರೆ ಲೈಕ್, ಶೇರ್, ಫಾಲೋ ಮಾಡಿ, ಕಾಮೆಂಟ್.